ಕ್ಲಬ್ ವತಿಯಿಂದ ಶಿವಮೊಗ್ಗದ ಆರೇಕಾ ನಟ್ ಮರ್ಚೆಂಟ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ನವೆಂಬರ್ 8, 9ರಂದು ದತ್ತಿನಿಧಿ ಮತ್ತು ಪೋಲಿಯೋ ಪ್ಲಸ್ ಕುರಿತು ಸಮೃದ್ಧಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ಹಾಸನ ಒಳಗೊಂಡು ಈ ಕಾರ್ಯಾಗಾರ ಆಯೋಜನೆ ಮಾಡಿದ್ದು, 4 ಜಿಲ್ಲೆಗಳಿಂದ 700ಕ್ಕೂ ಹೆಚ್ಚು ಸದಸ್ಯರು ಭಾಗಿಯಾಗಲಿದ್ದಾರೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಚಂದ್ರಹಾಸ್ ಪಿ ರಾಯ್ಕರ್ ಮಾಹಿತಿ ನೀಡಿದ್ದಾರೆ.
ರೋಟರಿ ದತ್ತಿನಿಧಿ ಮತ್ತು ಪಲ್ಸ್ ಪೋಲಿಯೋ ಕಾರ್ಯಾಗಾರ, ಅಂದರೆ ಇಂಗ್ಲೀಷಲ್ಲಿ the Rotary foundation seminar ಮತ್ತು ಪಲ್ಸ್ ಪೋಲಿಯೋ ಸೆಮಿನಾರನ್ನು ದಿನ ಬರುವ 8 ಮತ್ತು 9ನೇ ತಾರೀಕು ಶನಿವಾರ ಮತ್ತು ಭಾನುವಾರ ಶಿವಮೊಗ್ಗ ಸಾಗರ ರಸ್ತೆಯ ಮಂಡಿ ಮರ್ಚೆಂಟ್ಸ್ ಕ್ಲಬ್ಬಿನ ಹಾಲ್ನಲ್ಲಿ ಏರ್ಪಡಿಸಿದ್ದೀವಿ. ಇದರಲ್ಲಿ ನಮ್ಮ ರೋಟರಿ ಜಿಲ್ಲೆ 3182 4 ರೆವಿನ್ಯೂ ಡಿಸ್ಟ್ರಿಕ್ಟನ್ನು ಸೇರಿಕೊಂಡಿರುತ್ತೆ: ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಮತ್ತು ಹಾಸನ. ಈ 4 ಜಿಲ್ಲೆಯಲ್ಲಿ ಸುಮಾರು 90ಕ್ಕೂ ಹೆಚ್ಚು ರೋಟರಿ ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಈ 90 ಕ್ಲಬ್ಗಳಿಂದ ಸುಮಾರು 700 ಜನ ಪ್ರತಿನಿಧಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಲಿದ್ದಾರೆ. ಪ್ರತಿ ವರ್ಷ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಕೆಲವು ಪದಾಧಿಕಾರಿಗಳು ಚೇಂಜ್ ಆಗೋದ್ರಿಂದ ಈ ರೋಟರಿ ದತ್ತಿನಿಧಿ ನಮ್ಮ ರೋಟರಿ ಇಂಟರ್ನ್ಯಾಷನಲ್ 1917ರಿಂದ ಪ್ರಾರಂಭ ಮಾಡಿ ಇವತ್ತಿಗೆ ಬೃಹದಾಕಾರವಾಗಿ ಬೆಳೆದಿದೆ. ಈ ದತ್ತಿನಿಧಿ ರೋಟರಿಯ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದೆ. ಈ ಒಂದು ದತ್ತಿನಿಧಿಯ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಹೊಸ ಹೊಸ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಿಗೆ ಈ ಒಂದು ಸೆಮಿನಾರನ್ನು, ಕಾರ್ಯಾಗಾರವನ್ನು ಪ್ರತಿ ವರ್ಷ ಏರ್ಪಡಿಸ್ತೀವಿ. ಈ ವರ್ಷ ನಮ್ಮ ರೋಟರಿ ಪೂರ್ವ ಶಿವಮೊಗ್ಗ ಸಂಸ್ಥೆಗೆ ನಮ್ಮ ಗವರ್ನರ್ ಪಾಲಾಕ್ಷರವರು ಇದನ್ನು ಜವಾಬ್ದಾರಿಯನ್ನು ವಹಿಸಿದ್ರಿಂದ ನಾವು ಕಳೆದ 2 ತಿಂಗಳಿಂದ ಇದರ ಬಗ್ಗೆ ತಯಾರಿ ಮಾಡಿಕೊಂಡು ಬಂದಿದ್ದೀವಿ. ಈಗಾಗಲೇ ಸುಮಾರು 600ಕ್ಕೂ ಹೆಚ್ಚು ರಿಜಿಸ್ಟ್ರೇಷನ್ ಬಂದಿದೆ. ನಾವು 700 ಕ್ರಾಸ್ ಆಗುತ್ತೆ ಅಂತೇಳಿ ಅಂದಾಜನ್ನು ಮಾಡಿದ್ದೀವಿ. ಈ ರೋಟರಿ ದತ್ತಿನಿಧಿ ಮುಖಾಂತರ ರೋಟರಿ ವಿಶ್ವಾದ್ಯಂತ ಹಲವಾರು ಮಾನವಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. 1984ರಿಂದ ಪೋಲಿಯೋ ಲಸಿಕೆ ನೀಡುವುದರ ಮೂಲಕ ಪ್ರಾರಂಭವಾದ ರೋಟರಿ ದತ್ತಿನಿಧಿ ಕಾರ್ಯಕ್ರಮ ಈವರೆಗೂ ಈ ಪೋಲಿಯೋ ನಿರ್ಮೂಲನೆಗಾಗಿ $1.3 ಬಿಲಿಯನ್ ವಿಶ್ವಾದ್ಯಂತ ರೋಟರಿ ದತ್ತಿನಿಧಿ ಖರ್ಚು ಮಾಡಿದೆ. ಹಾಗಾಗಿ ಪೋಲಿಯೋ ನಿರ್ಮೂಲನೆ ಮಾಡಲಿಕ್ಕೆ ಯಶಸ್ಸನ್ನು ಕಂಡಿದೆ. ಕೇವಲ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ಕೆಲವೇ ಪ್ರಾಂತದಲ್ಲಿ ಮಾತ್ರ ಪೋಲಿಯೋ ಇದೆ, ಬಿಟ್ಟರೆ ಇನ್ನು ಪ್ರಪಂಚದ ಎಲ್ಲ ದೇಶದಲ್ಲೂ ಪೋಲಿಯೋ ನಿರ್ಮೂಲನೆ ಆಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ರೋಟರಿ ದತ್ತಿನಿಧಿ ಕಾರ್ಯಕ್ರಮ ಮುಖಾಂತರ ನಮ್ಮ 3180 ಡಿಸ್ಟಿಕ್, 4 ಜಿಲ್ಲೆಯನ್ನು ಒಳಗೊಂಡ ಈ ಡಿಸ್ಟಿಕ್ಟಲ್ಲಿ 2013ರಿಂದ ಸುಮಾರು 78ಕ್ಕೂ ಹೆಚ್ಚು ಗ್ಲೋಬಲ್ ಗ್ರ್ಯಾಂಟ್ ಪ್ರಾಜೆಕ್ಟನ್ನು ನಾವು ಸಹಾಯಧನ ನೀಡೋದ್ರ ಮೂಲಕ ನಡೆಸ್ಕೊಂಡು ಬಂದಿದ್ದೀವಿ. ಸುಮಾರು ಇದು 50 ಕೋಟಿಗೂ ಮಿಗಿಲಾದ ಒಂದು ಗ್ಲೋಬಲ್ ಗ್ರ್ಯಾಂಟನ್ನು ಈ ಪ್ರಾಜೆಕ್ಟ್ಗಳನ್ನು ನೀಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಆಸ್ಪತ್ರೆ ಉಪಕರಣ, ರಕ್ತನಿಧಿ ಕೇಂದ್ರ, ಡಯಾಲಿಸಿಸ್ ಸೆಂಟರು, ಸ್ಕೂಲ್ ಸಪೋರ್ಟ್ ಯೋಜನೆಯಲ್ಲಿ ಶಾಲಾ ಮಕ್ಕಳ ಸ್ಕೂಲ್, ಹೆಚ್ಚಿನದಾಗಿ ಗೌರ್ಮೆಂಟ್ ಶಾಲೆಗಳಿಗೆ bench, desk, smart class board, ಶೌಚಾಲಯ ಮತ್ತು ಇತರೆ ಲ್ಯಾಬ್ ಇಕ್ವಿಪ್ಮೆಂಟ್ಸ್ ಹಲವಾರು ಇಂಥ ಯೋಜನೆಗಳಿಂದ ನಾವು ಪ್ರತಿ ವರ್ಷ ನೀಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಎಲ್ಲ ಯೋಜನೆಗಳಿಗೆ ನಮ್ಮ ರೋಟರಿ ಸದಸ್ಯರು ಪ್ರತಿ ವರ್ಷ ರೋಟರಿ ದತ್ತಿನಿಧಿಗೆ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇವತ್ತು ಈ 8ನೇ ತಾರೀಕು ಪ್ರಾರಂಭವಾಗುವ ಈ ಕಾರ್ಯಾಗಾರವನ್ನು ನಮ್ಮ ರೋಟರಿ ಜಿಲ್ಲೆ 31991 ಬೆಂಗಳೂರು ಇದರ ನಿಯೋಜಿತ ಗವರ್ನರ್ ಆದಂಥ ರವಿಶಂಕರ್ ಡೋಕೋಜಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವರು ಕಳೆದ 2 ವರ್ಷದ ಹಿಂದೆ ರೋಟರಿ ಇಂಟರ್ನ್ಯಾಷನಲ್ಗೆ 100 ಕೋಟಿ ರೂಪಾಯಿ ದೇಣಿಗೆಯನ್ನು ನೀಡಿದಂಥ ಮಹನೀಯರು. ಇವರು ಬೆಂಗಳೂರು ನಾರ್ತ್ ಕ್ಲಬ್ ಸದಸ್ಯರು. ಮೂಲತಃ 2 ಸರಿ ಕ್ಲಬ್ಬಿಗೆ ರಿಕ್ವೆಸ್ಟ್ ಮಾಡ್ತಾರೆ, ನಾನು ನಿಮ್ಮ ರೋಟರಿ ಇದಕ್ಕೆ ಡೊನೇಷನ್ ಕೊಡಬೇಕು ಅಂತಿದ್ದೀನಿ, ದಯವಿಟ್ಟು ನೀವು ಮನೆಗೆ ಬಂದು ಸ್ವೀಕಾರ ಮಾಡಬೇಕು ಅಂತ. ಯಾಕೋ ಅಂತ ಹೇಳ್ತಾರೆ ಅಂತೇಳಿ ಅಷ್ಟು ಸೀರಿಯಸ್ ತೊಗೊಂಡಿರಲ್ಲ. ಮೂರನೇ ಸರಿ ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡ್ತಾರೆ. ಆವಾಗ ಮೂರನೇ ಸರಿ ರಿಕ್ವೆಸ್ಟ್ ಮಾಡಿದವಾಗ ಇಬ್ಬರು ರೋಟರಿ ಆ ಕ್ಲಬ್ಬಿನ ಸದಸ್ಯರು ಅವ್ರ ಮನೆಗೆ ಹೋಗ್ತಾರೆ. ಕೂಡಲೇ 100 ಕೋಟಿ ರೂಪಾಯಿ ಚೆಕ್ಕನ್ನು ಬರ್ಕೊಡ್ತಾರೆ. ಆದರೆ ಅದು ಪಾಸಾಗುತ್ತಿಲ್ಲ ಅಂತ ಅನುಮಾನದಲ್ಲಿ ಆ ಕ್ಲಬ್ಬಿನ ಪದಾಧಿಕಾರಿಗಳು ತಗೊಂಡು ಬರ್ತಾರೆ. ಅಂಥ ಮಹನೀಯರು ಈ ಒಂದು ಕಾರ್ಯಾಗಾರವನ್ನು ಶನಿವಾರ ಸಾಯಂಕಾಲ 5 ಗಂಟೆಗೆ.